ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಆಷಾಢ ಮಾಸ ಅಂತಕ್ಕಂಥ ಭಾಳ ಒಂದು ವಿಶೇಷವಾದ ಮಾಸ. ಶಕ್ತಿ ಆರಾಧನೆಗೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಮಾಸ. ಅದರಿಂದ ಎಲ್ಲೆಲ್ಲಿ ಶಕ್ತಿ ದೇವಸ್ಥಾನಗಳಿದೆ ಅಲ್ಲೆಲ್ಲ ಹೋಗಿ ಪೂಜೆ ಮಾಡಬೇಕು ಅಂತ ಶಾಸ್ತ್ರ ಹೇಳ್ದಾನೆ.
ಮೆಗಾ ಬಂಪರ್ ಲಕ್ಕಿ ಡ್ರಾ ಇಂದಿನಿಂದ ಗಣಪತಿ ಹಬ್ಬದವರೆಗೆ. ಡಿವೈನ್ ಸ್ಟಾರ್ ಪ್ರೊಟೆಕ್ಷನ್ ಪೆಂಡೆಂಟ್ ಖರೀದಿಸಿ ಮೂರು two wheeler, refrigerator, washing machine, smart phone ನೊಂದಿಗೆ 51 ಬಗೆಯ ಗಿಫ್ಟ್ ಹ್ಯಾಂಪರ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ, ಫೋಟೋವನ್ನು ನಮಗೆ ಟ್ಯಾಗ್ ಮಾಡಿ, ಅದೃಷ್ಟಶಾಲಿಗಳು ನೀವಾಗಿ.
ಈಗ ಚಾಮುಂಡಿ ಬೆಟ್ಟ ಹತ್ತಿರದಿಂದ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ. ಮೈಸೂರಲ್ಲಿ ತ್ರಿನೇಶ್ವರ ಗುಡಿಲಿ ತ್ರಿಪುರ ಸುಂದರಿ ದೇವಿ ಇದೆ, ಕಾಮಕಾಮೇಶ್ವರಿ ಇದೆ. ಆಮೇಲೆ ಇಲ್ಲೆಲ್ಲಿ ಶಕ್ತಿ ದೇವತೆಗಳಿದೆ ಅಲ್ಲೆಲ್ಲ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಚಾಮುಂಡಿ ಬೆಟ್ಟದಲ್ಲಿ ಎಂದಿನಂತೆ ಬೆಳಗ್ಗೆ 3:30ರಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, 4 ಶುಕ್ರವಾರ ಕೂಡ ವಿಶೇಷವಾಗಿ ಲಕ್ಷ್ಮೀ ಅಲಂಕಾರ ಆಗಿರ್ತಕ್ಕಂಥದ್ದು ಶುಕ್ರವಾರದ ವಿಶೇಷ ಅಂತ ಹೇಳ್ತೀವಿ. ಆಷಾಢ ಮಾಸ ಅಂತಕ್ಕಂಥದ್ದು ಕುಟುಂಬ ಸಮೇತರಾಗಿ ಸೇವೆ ಮಾಡೋ ಭಾಗ್ಯ ಸಿಕ್ಕೋದು ಆಷಾಢ ಮಾಸದಲ್ಲೇ. ಅದಕ್ಕೆ ಹೆಚ್ಚು ಜನಸಂದಣಿ ಸೇರ್ತಕ್ಕಂಥದ್ದು ಚಾಮುಂಡಿ ಬೆಟ್ಟ. ಅವ್ರು ಹೇಳ್ದಂಗೆ 1000 ಮೆಟ್ಟಿಲು ಹತ್ತಿ ಬಂದರೆ ಸನ್ನಿಧಿ ದೊರಕುವುದು ಚಿತ್ರವಾಗಿರ್ತಕ್ಕಂಥದ್ದು. 1000 ಮೆಟ್ಲು ಹತ್ತಿ ಬಂದರೆ 5 ನಿಮಿಷಕ್ಕೆ ಬಂದು ಹೊಟ್ಟೋಗ್ಬಿಡ್ಬೋದು, ಕಾಲು ಗಂಟೆಲಿ ಇಳಿದು ಹೋಗ್ಬೋದು. ಅದಕ್ಕೆ ಸೂಕ್ತವಾದ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಾರೆ. ಮಿಕ್ಕಿದ್ದು ಶುಕ್ರವಾರದಲ್ಲಿ 4 ಆಷಾಢ ಶುಕ್ರವಾರ ಲಕ್ಷ್ಮೀ ಅಲಂಕಾರ ಇರ್ತದೆ. ಪದೇ ಪದೇ ಬೇರೆ ಯಾವ ಅಲಂಕಾರ ಇರಲ್ಲ. ಲಕ್ಷ್ಮಿಗೆ ಪ್ರಾಧಾನ್ಯತೆ ಕೊಟ್ಟಿರ್ತಕ್ಕಂಥದ್ದು ಲಕ್ಷ್ಮೀ ಅಲಂಕಾರವಾಗಿರ್ತಕ್ಕಂಥದ್ದು. ಬೆಳಗ್ಗೆ 5:30ರಿಂದ ರಾತ್ರಿ 10 ಗಂಟೆವರೆಗೂ ದರ್ಶನದ ವ್ಯವಸ್ಥೆ ಮಾಡ್ತೀವಿ. ಇವರು ಬಸ್ ಸ್ಟಾಪ್ ಮಾಡಿದಾಗ ಎಷ್ಟೊತ್ತು ಸ್ಟಾಪ್ ಮಾಡ್ತಾರೆ ನೋಡಿಕೊಂಡು ಇಲ್ಲಿ ಯಾರು ಭಕ್ತಾದಿಗಳಿರ್ತಾರೆ ಅವ್ರನ್ನೆಲ್ಲ ದರ್ಶನ ಮಾಡಿಸಿ ಬಾಗಿಲು ಹಾಕ್ಕೊಂಡು ಹೋಗ್ತೀವಿ. ಬೆಳಗ್ಗೆ 10:30ಗೆ ವರ್ಧಂತಿ 17ನೇ ತಾರೀಕು ಗುರುವಾರ ಇರ್ತಕ್ಕಂಥದ್ದು. ಅವತ್ತು ದೇವಸ್ಥಾನ ಬೆಳಗ್ಗೆ 8 ಗಂಟೆಗೆ ಓಪನ್ ಆಗುತ್ತೆ. ಜ್ಞಾಪಕ ಇರಲಿ ತಮಗೆಲ್ರಿಗೂ. ಗುರುವಾರ ಬೆಳಗ್ಗೆ 17ನೇ ತಾರೀಕು ದೇವಸ್ಥಾನ 8 ಗಂಟೆಗೆ ಓಪನ್ ಆಗುತ್ತೆ. ರಾತ್ರಿ 10 ಗಂಟೆವರೆಗೂ ದರ್ಶನದ ವ್ಯವಸ್ಥೆ ಇರುತ್ತೆ. ವಿಶೇಷವಾಗಿ ಚಿನ್ನದ ಪಲ್ಲಕ್ಕಿಯಲ್ಲಿ ಉತ್ಸವ ಆಗ್ತಕ್ಕಂಥದ್ದು ಅಮ್ಮನವರ ಜನ್ಮೋತ್ಸವ ಅಂತ ಹೇಳಿ ಕರಿತೀವಿ.